Naveen kilarlahalli sir ಅವರ ಹೆಸರನ್ನ ಕೇಳಿದ್ದೆ ಅಷ್ಟೇ, ಎಂದು ಪ್ರೋಗ್ರಾಮ್ ಕೂಡ ನೋಡಿರ್ಲಿಲ್ಲ ಸರ್. ನಿಜವಾಗ್ಲೂ ತುಂಬಾ ಅದ್ಭುತವಾದ ಪದ ಸಂಪತ್ತು, ಎಷ್ಟು ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ನಾನು ಕೂಡ ಕೆಲವೊಂದು ಕಾರ್ಯಕ್ರಮ ನಿರೂಪಣೆಯನ್ನ ಮಾಡ್ತಾ ಇರ್ತೇನೆ. ನಿಜವಾಗ್ಲೂ ಸರ್, ನಿಮ್ಮ ಮಾತುಗಳನ್ನ ನಾನು ಎಷ್ಟೋ ಕಾಪಿ ಮಾಡ್ಕೊಂಡೆ, ಅಷ್ಟು ಅದ್ಭುತವಾಗಿ ಮಾತಾಡಿದ್ರಿ. ಎಲ್ಲೋ ಆ ಹೆಸರು ಇನ್ಮೇಲೆ ಇನ್ನು ಫುಲ್ ಉಳಿಯೋ ತರ ಈ ಸ್ಪೀಚ್ ಇತ್ತು. ನಮ್ಮ ಮಕ್ಕಳಿಗೆ ಪ್ರತಿದಿನ ನಾವು ಟೀಚರ್ಸ್ ಆಗಿ ನಾವು ಕೂಡ ಹೇಳ್ತಾ ಇದ್ವಿ, ಆದ್ರೆ ಈ ದಿನ ಇಲ್ಲಿ ಪ್ರತಿಯೊಂದು ಮಗುವನ್ನು ಕೂಡ ಗಮನಿಸ್ತಾ ನೀವೆಲ್ಲರೂ ಕೂಡ ಏನೇನು ಏನು ಸೌಂಡ್ ನಿಶಬ್ದತೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಲಿಸ್ತೀರಿ ಅಂತಂದ್ರೆ ಅವರ ಕಾರ್ಯಕ್ರಮ ಎಷ್ಟು ಎಫೆಕ್ಟಿವ್ ಆಗಿತ್ತು ಅಂತ ಗೊತ್ತಾಗ್ತದೆ. ನಿಜವಾಗ್ಲೂ ಅದ್ಭುತವಾದಂತಹ ಕಾರ್ಯಕ್ರಮ ಸರ್ ಇದು. ಹಾಗಾಗಿ ನಾನು ನಿಮ್ಗೆ ತುಂಬಾ ಧನ್ಯವಾದವನ್ನ ಹೇಳ್ತೇನೆ. ಇನ್ನು ಮುಂಚೆನೆ ಪ್ಲಾನ್ ಇರ್ಲಿಲ್ಲ, ಹಾಗಾಗಿ ಹೇಳ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಸರ್. ಇಂಥ ಮಾತು ಬೇಕಿತ್ತು. ಜೊತೆಗೆ ನಾವು ನಮ್ಮ ಶಾಲೆಯಿಂದ ಬರೀ 10ನೇ ತರಗತಿ ಮಕ್ಕಳನ್ನ ಅಷ್ಟೇ ಕರ್ಕೊಂಡು ಬಂದ್ವಿ. ಈಗ ನನ್ಗೆ ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ರು ಆ ಮಕ್ಕಳು ಅನ್ನಿಸ್ತಾ ಇದೆ. 8, 9ನೇ ತರಗತಿ ಮಕ್ಕಳಿಗೂ ಕೂಡ ಈ ಒಂದು ಸ್ಪೀಚ್ ಬೇಕಿತ್ತು. ಇನ್ನೊಂದ್ಸಾರಿ ರವಿತೇಜ, ದಯಮಾಡಿ ಕರ್ಕೊಂಡ್ ಬನ್ನಿ ಸರ್ ಅವ್ರನ್ನ. ಆಗ ಇನ್ನೂ ಹೆಚ್ಚಿನ ಮಕ್ಕಳನ್ನ ಸೇರ್ಸೋಣ. ಈ ತರ ನಿಮ್ಮಂತ ಮಕ್ಕಳಿಗೆ ಎಷ್ಟೊಂದ್ ಜನ ಅಂತಂದ್ರೆ ನಾನು ಅಂದ್ಕೊಂಡಂಗೆ ಮ್ಯಾಕ್ಸಿಮಮ್ ನೀವೆಲ್ಲರೂ ಕೂಡ ಬದಲಾವಣೆ ಆಗ್ತೀರಿ ಅಂದ್ಕೊಂಡಿದೀನಿ. ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಇವರ ಸ್ಪೀಚ್ ಅನ್ನ ಕೇಳಿ ನೀವು ಬದಲಾವಣೆ ಆಗಿದ್ದೀರಿ ಅಂದ್ಕೊಂಡಿದೀನಿ. ನಾನು ಕೂಡ ಗಮನಿಸ್ತಾ ಇದ್ದೆ, ಇವ್ರ ಸ್ಪೀಚ್ ನೀವು ಮಾಡ್ತಾ ಇರುವಾಗ ಮಕ್ಕಳು ನಿಮ್ಮ ಆಸಕ್ತಿ, ನೀವು ಕೇಳ್ತಕ್ಕಂಥದ್ದನ್ನೆಲ್ಲ ನೋಡಿದ್ರೆ ಅವರ ವಾಯ್ಸಿಗೆ ಅವ್ರು ಹೇಳ್ತಕ್ಕಂತಹ ವಿಚಾರಗಳನ್ನ ಅಷ್ಟು ಆಸಕ್ತಿಯಿಂದ ಆಲಿಸ್ತಾ ಇದ್ರಿ. ಹಾಗಾಗಿ ನಿಮ್ಮಲ್ಲಿ ಬದಲಾವಣೆ ಖಂಡಿತ ಆಗ್ಬೇಕು. ಈ ತರ ಒಳ್ಳೊಳ್ಳೆ ಸ್ಪೀಚ್ಗಳು ಬೇಕು. ನವೀನ್ kilarlahalli ಅವರ ಸ್ಪೀಚ್ ನಿಜವಾಗ್ಲೂ ಅದ್ಭುತವಾಗಿತ್ತು. ಧನ್ಯವಾದಗಳು ಸರ್.